ನಮಸ್ಕಾರ ವೀಕ್ಷಕರೇ, ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನು tirupati padayatre ಹೋಗಿದ್ದು ನಾಲ್ಕನೇ ದಿನದ್ದು ಅಪ್ಲೋಡ್ ಮಾಡಿದ್ದೆ. ಅದಾದಮೇಲೆ ಐದನೇ ದಿನದ್ದು ಪಾದಯಾತ್ರೆ ಮಾಡುವಾಗ ನಾನು ವಿಡಿಯೋನೇ ಮಾಡೇ ಇಲ್ಲ. ಐದನೇ ದಿನದ್ದು ಪಾದಯಾತ್ರೆ ನಮ್ಮದು ನಂಗಲಿಯಿಂದ ಮೊಗಲಿಗೆ ಹೋಗ್ತೀವಿ. ಐದನೇ ದಿನದ್ದು ಪಾದಯಾತ್ರೆ ನಂಗಲಿಯಿಂದ ಮೊಗಲಿಗೆ 35 ಕಿಲೋಮೀಟರ್ ಪಾದಯಾತ್ರೆ. ಬೆಳಿಗ್ಗೆ 4 ಗಂಟೆಗೆ ಶುರು ಮಾಡ್ತೀವಿ ಪಾದಯಾತ್ರೆ. ಬೆಳಗಿಂದು ತಿಂಡಿ ನಾವು ಪಲಮ್ನೇರ್ ಬೈಪಾಸ್ ಹತ್ರ ತಿಂಡಿ ತಿಂತೀವಿ. ತಿಂಡಿ ತಿಂದು ಮತ್ತೆ ಪಾದಯಾತ್ರೆ ಶುರು ಮಾಡ್ತೀವಿ. ಮಧ್ಯಾಹ್ನದ ಊಟ ಬೆಂಗಳೂರು ತಿರುಪತಿ ಹೈವೇ ರೋಡಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಬರುತ್ತೆ. ಈ ದೇವಸ್ಥಾನದಲ್ಲಿ ಊಟ ಮಾಡ್ತೀವಿ. ಈ ದೇವಸ್ಥಾನ ಒಂದೇ ವಿಡಿಯೋ ಮಾಡಿರೋದು ನಾನು ಐದನೇ ದಿನ ಪಾದಯಾತ್ರೆ ಮಾಡಬೇಕಾದ್ರೆ, ಮತ್ತೆ ಎಲ್ಲೂ ವಿಡಿಯೋ ಮಾಡಿಲ್ಲ. ಮಧ್ಯಾಹ್ನದ ಊಟ ಮುಗಿದ ಮೇಲೆ ನಾವು ಇಲ್ಲಿಂದ ನೇರವಾಗಿ ಮೊಗಿಲಿಗೆ ಹೋಗ್ತೀವಿ. ಮುಂಚೆ ನಾವು ಸುಮಾರು ವರ್ಷಗಳು ದೇವಸ್ಥಾನದಲ್ಲೇ ಮಲಗ್ತಾ ಇದ್ವಿ ಎಲ್ಲರೂ. ಈಗ ದೇವಸ್ಥಾನದಲ್ಲಿ ಮಲಗೋಕೆ ಜಾಗ ಕೊಡೋದಿಲ್ಲ. 4 ವರ್ಷಗಳಿಂದ ಈಗ ಛತ್ರದಲ್ಲಿ ಹಾಲ್ಟ್ ಆಗ್ತಾ ಇದ್ದೀವಿ ನಾವು. ಮೊಗಲಿಯಲ್ಲಿ ಇರೋದು ಶಿವಂದು ದೇವಸ್ಥಾನ. ಈ ಶಿವನಿಗೆ ಮೊಗಿಲೇಶ್ವರ ಅಂತ ಹೆಸರಿದೆ. ಈ ರೋಡಲ್ಲಿ ಮೊಗಿಲಿ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗಬೇಕಾದ್ರೆ 10 ಕಿಲೋಮೀಟರು ಘಾಟ್ ರೋಡ್ ಬರುತ್ತೆ, ಮತ್ತು ಫಾರೆಸ್ಟ್ ಕೂಡ ಇದೆ. ನಾವು ಬೆಳಿಗ್ಗೆ 4 ಗಂಟೆಗೆ ಶುರು ಮಾಡಿದ್ದು ಪಾದಯಾತ್ರೆ. ಮಧ್ಯಾಹ್ನ 2:30ಗೆ ಮೊಗಿಲಿಯಲ್ಲಿ ಇದ್ವಿ. ವೀಕ್ಷಕರೇ, ಈಗ ನೀವು ನೋಡ್ತಾ ಇರೋ ದೇವಸ್ಥಾನ ಇದು kanipakam ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿ ದೇವಸ್ಥಾನ. ಇದು ಆರನೇ ದಿನದ್ದು ಪಾದಯಾತ್ರೆ. ಐದನೇ ದಿನ ನಾವು ಮೊಗಲಿಯಲ್ಲಿ ಹಾಲ್ಟಾಗಿ ಆರನೇ ದಿನ ಬೆಳಿಗ್ಗೆ 3 ಗಂಟೆಗೆ ಎದ್ದು ರೆಡಿಯಾಗಿ 4 ಗಂಟೆಗೆ ಪಾದಯಾತ್ರೆ ಶುರು ಮಾಡ್ತೀವಿ. ಬೆಳಗಿಂದು ತಿಂಡಿ ಚಿತ್ತೂರು ಬಂಗಾರಪಾಳ್ಯಂ ಹತ್ರ ಇರೋ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಎಲ್ಲರೂ ತಿಂಡಿ ತಿಂತೀವಿ. ಈಗ ಈ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಹೊಸದಾಗಿ ಛತ್ರ ಕೂಡ ಕಟ್ಸವ್ರೆ. ಮೊಗಲಿಯಿಂದ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ 11 ಕಿಲೋಮೀಟರ್ ದೂರ ಇದೆ. ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ತಿಂಡಿ ತಿಂದಾದ್ಮೇಲೆ ಪಾದಯಾತ್ರೆ ಶುರು ಮಾಡ್ತೀವಿ. ಮಧ್ಯಾಹ್ನದ ಊಟ kanipakam ಹೋಗೋ ಶಾರ್ಟ್ಕಟ್ ರೋಡಲ್ಲಿ ಊಟ ಮಾಡೋದು. ನಾವು ಊಟ ಮಾಡೋ ಜಾಗದಿಂದ 6 ಕಿಲೋಮೀಟರ್ ಇರುತ್ತೆ ಅಷ್ಟೇ ದೇವಸ್ಥಾನ ಕಾಣಿಪಾಕಂಗೆ. ಆರನೇ ದಿನದ್ದು ಪಾದಯಾತ್ರೆ ಒಟ್ಟು 29 ಕಿಲೋಮೀಟರ್ ಮೊಗಲಿಯಿಂದ ಕಾಣಿಪಾಕಂಗೆ. ಆರನೇ ದಿನಾನೂ ನಾನು ವಿಡಿಯೋ ಮಾಡಿಲ್ಲ ಎಲ್ಲೂ. ಮಧ್ಯಾಹ್ನದ ಊಟ ಆದಮೇಲೆ 1 ಗಂಟೆ ಮೇಲೆ ಲೈವ್ ಮಾಡಿದ್ದೆ kanipakam ನಡ್ಕೊಂಡು ಹೋಗಬೇಕಾದ್ರೆ. ಆರನೇ ದಿನ ಪಾದಯಾತ್ರೆ ನಾವು ಕಾಣಿಪಾಕಂನಲ್ಲಿ ಹಾಲ್ಟ್ ಆಗ್ತೀವಿ. ಹೊಸದಾಗಿ ದೊಡ್ಡ ಛತ್ರ ಕಟ್ಟಿಸಿದ್ದಾರೆ ಕಾಣಿಪಾಕಂನಲ್ಲಿ, RR paradise ಅಂತ.
3 ವರ್ಷದಿಂದನೂ ಅದೇ ಛತ್ರದಲ್ಲೇ ಹಾಲ್ಟ್ ಆಗ್ತಾ ಇರೋದು ನಾವು. ಸಂಜೆ 4 ಗಂಟೆಗೆ ನಾವೆಲ್ಲ ಕಾಣಿಪಾಕಂನಲ್ಲಿ ಇದ್ವಿ. ಸಂಜೆ 7 ಗಂಟೆಗೆ ನಾನು ಮತ್ತೆ ಅರ್ಧ ಗಂಟೆ ಲೈವ್ ಮಾಡಿದೆ kanipakam ದೇವಸ್ಥಾನ ತೋರಿಸೋಕೆ. ಲೈವ್ ಆದಮೇಲೆ ದೇವಸ್ಥಾನದ ಈ ವಿಡಿಯೋ ಮಾಡಿಕೊಂಡಿದ್ದು. kanipakam ಶ್ರೀ ವರಸಿದ್ಧಿ ವಿನಾಯಕ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನದ ಪಕ್ಕ ಮಣಿಕಂಠೇಶ್ವರ ದೇವಸ್ಥಾನ ಅಂತ ಇನ್ನೊಂದಿದೆ. ಈ ದೇವಸ್ಥಾನದಲ್ಲಿ ಗಣೇಶನ ದೊಡ್ಡ ದೊಡ್ಡ ಪ್ರತಿಮೆಗಳು, ಈಶ್ವರ, ಪಾರ್ವತಿ ಮತ್ತು ನಂದಿ ಎಲ್ಲ ಇದ್ದಾವೆ. ದೇವಸ್ಥಾನದ ಒಳಗಡೆ ಎಂಟ್ರಿ ಆಗಬೇಕಾದ್ರೆ ಮೊದಲು ಎದುರುಗಡೆ ನಂದಿ ಬರುತ್ತೆ, ಆಮೇಲೆ ಪಾರ್ಕ್ ಕೂಡ ಇದೆ ದೇವಸ್ಥಾನದ ಒಳಗಡೆ. ಇಲ್ಲೂ ಕೂಡ ನಾನು ವಿಡಿಯೋ ಜಾಸ್ತಿ ಮಾಡಿಲ್ಲ. ನಮ್ಮ ಗುರುಸ್ವಾಮಿಗಳು ಹೇಳ್ತಾ ಇರ್ತಾರೆ, ಅವರು ಪಾದಯಾತ್ರೆ ಶುರು ಮಾಡಿದಾಗ kanipakam ದೇವಸ್ಥಾನ ಮುಂಚೆ ಏನು ಇಂಪ್ರೂವ್ಮೆಂಟ್ ಇರಲಿಲ್ಲ ಅಂತ. ಈಗ TTDನವರು ಈ ದೇವಸ್ಥಾನನ ನಡೆಸ್ತಾ ಇರೋದು. ಈಗ ತುಂಬ ಇಂಪ್ರೂವ್ಮೆಂಟ್ ಆಗಿದೆ ದೇವಸ್ಥಾನ. ಈಗ kanipakam vinayaka ದೇವಸ್ಥಾನ ದರ್ಶನ ಮಾಡೋಕ್ಕೂ ತುಂಬ ಕಾಯಬೇಕು, ಸಿಕ್ಕಾಪಟ್ಟೆ ಜನ ಬಂದಿರ್ತಾರೆ ಬೇರೆ ಬೇರೆ ಊರುಗಳಿಂದ. ಪಾರ್ಕ್ ಒಳಗಡೆ ನೋಡಿ ಎಷ್ಟೊಂದು ಪ್ರತಿಮೆಗಳು ಇದ್ದಾವೆ. ಲಕ್ಷ್ಮೀ, ಪಾರ್ವತಿ, ಆಮೇಲೆ ಸುಬ್ರಹ್ಮಣ್ಯ, ಗಣೇಶಗಳು ಜಾಸ್ತಿ ಇರೋದು ಪಾರ್ಕ್ ಒಳಗಡೆ. ಈಶ್ವರ ಕೂಡ ಇದೆ, ಅದು ವಿಡಿಯೋ ಕೊನೆಯಲ್ಲಿ ಬರುತ್ತೆ ಈಶ್ವರಂದು. ಪ್ರಿಯ ವೀಕ್ಷಕರೇ, ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್, ಕಾಮೆಂಟ್ ಮಾಡಿ. ಹೊಸೊಬ್ಬರು ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ ಆಲ್ ಕೊಡಿ. ನಾನು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೇ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕ ಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಾಸ್ತ್ರಾಯಿನೇ ಗುರುವಿಕ್ರಮಾಯ ಗುಹ್ಯ ಪ್ರವರಾಯ ಗುರವೇ ಗುಣಗುರವೇ ಗುರುದೈತ್ಯ.